ಪಟ್ಟಣದ ಪತ್ರಿಕಾ ಭವನದಲ್ಲಿ ಸಮಾಜ ಸೇವಕರಾದ ಗುರುರಾಜ್ ನಾಗಲಾಪುರ ಮಾತನಾಡಿ, ಪಟ್ಟಣದ ಚೀಕಲಪರ್ವಿ ರಸ್ತೆಯಲ್ಲಿ ಬರುವ ಕೋನಾಪುರ ಪೇಟೆ ಅಭಿವೃದ್ಧಿಯಲ್ಲಿ ವಂಚಿತವಾಗಿದ್ದು, ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೂ ಕೂಡ ಸಂಬಂಧಿಸಿದ ಅಧಿಕಾರಿಗಳು ಸ್ಪಂದಿಸದೇ ಇರುವುದರಿಂದ ಜನವರಿ ಹನ್ನೆರಡರಂದು ಕೋನಾಪುರ ಪೇಟೆಯಲ್ಲಿನ ಅಂಬೇಡ್ಕರ್ ನಗರದಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಚೀಕಲಪರ್ವಿ ರಸ್ತೆಯಲ್ಲಿ ಪ್ರತಿದಿನ ಭಾರೀ ವಾಹನಗಳ ಸಂಚಾರದಿಂದಾಗಿ ಸಾರ್ವಜನಿಕರಿಗೆ ತೊಂದರೆ ಉಂಟಾಗುತ್ತಿದ್ದು, ವಾಹನ ದಟ್ಟಣೆ ನಿವಾರಣೆಗಾಗಿ ಬೈಪಾಸ್ ರಸ್ತೆಯನ್ನು ನಿರ್ಮಾಣ ಮಾಡಬೇಕು. ಪುರಸಭೆ ವತಿಯಿಂದ ನಿರಂತರವಾಗಿ ಶುದ್ಧವಾದ ಕುಡಿಯುವ ನೀರಿನ ಪೂರೈಕೆಗಾಗಿ ಕ್ರಮ ಕೈಗೊಳ್ಳಬೇಕು. ರಸ್ತೆಯಲ್ಲಿ ಧೂಳು ಬಾರದಂತೆ ಅಗತ್ಯ ಕ್ರಮ ಕೈಗೊಳ್ಳಬೇಕು. ಪ್ರವಾಸಿ ಮಂದಿರದ ಹತ್ತಿರವಿರುವ ಸರ್ಕಾರಿ ಜಾಗದಲ್ಲಿ ಉದ್ಯಾನವನ ನಿರ್ಮಾಣ ಮಾಡಬೇಕು. ಆರೋಗ್ಯ ಇಲಾಖೆಯಿಂದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಾರ್ವಜನಿಕರಿಗೆ ಉತ್ತಮ ಆರೋಗ್ಯ ಸೌಲಭ್ಯ ಕಲ್ಪಿಸುವುದಾಗಿ ಖಾಲಿ ಇರುವ ಹುದ್ದೆಗಳನ್ನು ತುಂಬುವುದಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಬೇಕು. ಅಗತ್ಯ ತಜ್ಞ ವೈದ್ಯರನ್ನು ಹಾಗೂ ಸಿಬ್ಬಂದಿಗಳನ್ನು ನೇಮಕ ಮಾಡಬೇಕು. ಪುರಸಭೆ ವತಿಯಿಂದ ಐತಿಹಾಸಿಕ ಸಂಜೀವರಾಯ ದೇವಸ್ಥಾನದ ಹತ್ತಿರ ತ್ಯಾಜ್ಯ ಸುರಿಯುತ್ತಿರುವುದರಿಂದ ಭಕ್ತರಿಗೆ ಅನಾನುಕೂಲವಾಗುತ್ತಿದ್ದು, ಸ್ಥಳಾಂತರ ಮಾಡುವುದಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು.
ಕರ್ನಾಟಕ ರಾಜ್ಯದಲ್ಲಿ ವೈದ್ಯರು ಇಲ್ಲಾರ್ದಂಥದ್ದು, ತಜ್ಞರು ಇರ್ಲಾರ್ದಂಥದ್ದು, ಮತ್ತೆ ಹಲವು ಹುದ್ದೆಗಳು ಭರ್ತಿ ಆಗದೆ ಇರುವಂಥದ್ದು ಒಂದು ಆಸ್ಪತ್ರೆ ಇದ್ರೆ ನಮ್ಮ ಮಾನ್ವಿನೇ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಲ್ಲಿ ಒಂದು ಎಲಿಮೆಂಟ್ ಡಾಕ್ಟರ್ ಇಲ್ಲ, ಚರ್ಮ ಡಾಕ್ಟರ್ ಇಲ್ಲ, ಹಲ್ಲಿನ ಡಾಕ್ಟರ್ ಇಲ್ಲ, ಎಂ ಡಿ ಇಲ್ಲ. ಫಸ್ಟ್ ಇವತ್ತಿನ ದಿನ ಏನದ ಸಕ್ಕರೆ ಕಾಯಿಲೆ ಅದು ಈಗೆಲ್ಲ ಮಧುಮೇಹ ಎಲ್ಲ ಇವಕ್ಕೆಲ್ಲ ಸಣ್ಣ ಪುಟ್ಟ ಬಿ ಪಿ ಶುಗರ್ಗೆಲ್ಲ ಯಾರು M B B S doctor ನೋಡಲ್ಲ, ಎಂ ಡಿನೇ ನೋಡ್ಬೇಕಾಗ್ತದೆ. ಒಬ್ಬ ಎಂ ಡಿ ಇಲ್ಲ ಅಂತಂದ್ರೆ ಅರ್ಥ ಮಾಡ್ಕೊಳ್ರಿ ಆ ಹಾಸ್ಪಿಟ್ಲ್ ಎದಕ್ಕ. ಸಾಮಾನ್ಯವಾಗಿ ಒಂದು ಎಂ ಡಿ ಇರ್ಲೇಬೇಕು ಒಂದು ಹಾಸ್ಪಿಟ್ಲ್ ಅಂತ ಹೇಳಿದ್ರೆ. ಆಮೇಲೆ ಒಬ್ಬ ಸರ್ಜನ್ ಇದಾರೆ, ಈಗ ಎಂ ಡಿನೇ ಇಲ್ಲ. ಇವತ್ತಿನ ದಿನ ಸಣ್ಣ ಪುಟ್ಟ ಅನ್ನಕ್ಕೆ ಬಿ ಪಿ ಶುಗರ್ ಹಾರ್ಟ್ ಪೇಷಂಟ್ಗಳು ಜಾಸ್ತಿ ಇದಾರೆ, ಅದಕ್ಕಂದ್ರೆ ಎಂ ಡಿ ಬೇಕೇ ಬೇಕು. ಎಂ ಡಿ ವೈದ್ಯರು ಇಲ್ಲೇ ಇಲ್ಲ. ಆಮೇಲೆ ಡಯಾಲಿಸಿಸ್ ಪೇಷಂಟ್ ಅವ, ಡಯಾಲಿಸಿಸ್ ಮಷಿನ್ ಅದ, ಬಟ್ ಡಯಾಲಿಸಿಸ್ ಮಾಡೋಂಥ ತಜ್ಞರೇ ಇಲ್ಲ.
ರಾಯಚೂರು
ಹಂಗಾಗಿ ಬಹಳಷ್ಟು ತಜ್ಞರ ಒಂದು ವೈದ್ಯ ತಜ್ಞರು ಮತ್ತೆ ಅಲ್ಲಿರುವಂಥ ನರ್ಸ್ಗಳು, ಅಟೆಂಡರ್ಸ್ ಇವೆಲ್ಲದೂ ಒಂದು ಸಮಸ್ಯೆ ಬಹಳ ಅದ ನಮ್ಮ ಮಾನ್ವಿನಲ್ಲಿ.
ಮಾಡ್ತಾರೆ. ಆರಾಮ.
ಈಗ ಅಂದ್ರು ಇದ್ದವರೆಲ್ಲ ಪ್ರೈವೇಟ್ ಹಾಸ್ಪಿಟಲ್ ತೋರಿಸ್ಕೊಂತಾರ, ಈ ಬಡವರೆಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋದು.
ಡಿಸ್ಚಾರ್ಜ್ ಆದ್ರೆ ಮಾವಿ ಬರ್ತಾನೆ.
ಈ ಹಾಸ್ಪಿಟ್ಲ್ ಇದ್ರೂ ಕೂಡ ಇಲ್ಲಾರ್ದಂಗ ಆಗ್ಯದ. ಆಮೇಲೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಅಂತ ಮಾಡಿದಾರ, ಅಲ್ಲಿ ಅದಕ್ಕ ಅಲ್ಲಿ ಏನಂತಾರೆ ಅದು ಒಂದು ಇಲ್ಲಿರೋ ಡಾಕ್ಟರ್ಸ್ನ ಅಟೆಂಡರ್ಸ್ ನರ್ಸ್ನ ಅಲ್ಲಿಗೆ ಅರ್ಧ ಶಿಫ್ಟ್ ಮಾಡ್ಬಿಟ್ರೆ, ಇರೋದೇ ಕಡಿಮೆ, ಮತ್ತೆ ಅದ್ರಾಗ ಅರ್ಧ ಅಲ್ಲಿ ಶಿಫ್ಟ್ ಮಾಡಿಬಿಟ್ರು.
ನೀವು ಆರಾಮದಿರ? ಇಲ್ಲ,
ಹಂಗಾಗಿ ಬಹಳ ಇಲ್ಲಿ ನಮ್ಮ ಒಂದು ಆಸ್ಪತ್ರೆಗೆ, ನಮ್ಮ ಏರಿಯಾದಲ್ಲಿ ಒಂದು ಆಸ್ಪತ್ರೆಗೆ ಬಹಳ ತೊಂದರೆ ಆದ ನಮಗೆ ತೋರಿಸ್ಲಿಕ್ಕೆ. ಇದಾದ ನಂತರ ಒಂದು ಕಸದ ಘಟಕ ಸ್ಥಳಾಂತರ ಮಾಡ್ಬೇಕಂತ ಒಂದು ನಾಲ್ಕನೇ ಪಾಯಿಂಟ್.
ಕಸದ ಕಸ ವಿಲೇವಾರಿ ಘಟಕ ಅಂತ ನಮ್ಮ ಏರಿಯಾದಾಗ ಮಾಡಿದ್ದಾರೆ, ಮುಷ್ಟು ರೋಡಿಗೆ ಮಾಡಿದ್ದಾರೆ. ಅದು ಎಲ್ಲ ಕಡೆ ನೋಡಿದ್ರೆ ಊರಿಂದ ಒಂದು ಸುಮಾರು ಒಂದು ಮೂರ್ನಾಲ್ಕು ಕಿಲೋಮೀಟರ್ ದೂರ ಇರ್ತದೆ. ಈ ನಮ್ಮ ಕೋನಾಪುರ ಪೇಟೆ ಒಂದು ಎರಡು ಕಿಲೋಮೀಟರ್ ಇರ್ಬೋದು. ಆ ಮಹಾತ್ಮ ಗಾಂಧಿ ನಗರದಿಂದ ನೋಡಿದ್ರೆ ಒಂದು ಐನೂರು ಮೀಟರ್ ಆರ್ನೂರು ಮೀಟರ್ ಒಳಗೆ ಬರ್ತದೆ. ಅದು ಆಲ್ರೆಡಿ ಸುತ್ತಮುತ್ತ ಇದೇನಂತಾರೆ ಸೋನಿಯಾ ಗಾಂಧಿ ನಗರ ಐತೆ, ಆ ಮತ್ತೆ ಮಹಾತ್ಮ ಗಾಂಧಿ ನಗರ, ಇವೆಲ್ಲ ಮನೆ ಇದ್ದು, ಮತ್ತೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಅದ, ಇಷ್ಟೆಲ್ಲ ಇದ್ದು ಅಲ್ಲೇ ಒಂದು ಕಸ ವಿಲೇವಾರಿ ಘಟಕ ಮಾಡಿರೋದು ಬಹಳ ಅವೈಜ್ಞಾನಿಕ. ಆಮೇಲೆ ಇವು ಸಿಟಿಯಿಂದ ಸುಮಾರು ಒಂದು ಮೂರ್ ನಾಲ್ಕು ಕಿಲೋಮೀಟರ್, ಒಂದು ಐದು ಕಿಲೋಮೀಟರ್ ದೂರದಲ್ಲೇ ಇರ್ತಾವೆ ಬೇರೆ ಬೇರೆ. ನಮ್ ಕಡೆ ಏನಂತ ಹೇಳಿದ್ರೆ ಸಿಟಿ ಎಲ್ಲ ಇಡೀ ಎಲ್ಲ ಊರಿನ ಹೊಲಸು ಕೋನಾಪುರ ಪೇಟೆಯಿಂದನೇ ಬರ್ಬೇಕದು. ಎಷ್ಟು ಒಂದು ಅವೈಜ್ಞಾನಿಕ ಮಾಡಿದ್ರೆ ನಮ್ ಏರಿಯಾದ ಅಷ್ಟು ನಿರ್ಲಕ್ಷ್ಯ. ಈಗ ನೋಡ್ರಿ, ಮಾಡಿದ್ರೆ ಎಲ್ಲ ಗಾಡಿಗಳು ಹೊಲಸು ಕುತ್ಕೊಂಡು ಒಂದ್ ಕಡೆ ರೋಡಿಂದ ಹೊರಗಡೆ ಹೋಗೋದು ಹೆಂಗಿರ್ತದ, ಅದು ಬಿಟ್ಟು ಉಲ್ಟಾ ಅಷ್ಟು ಇಡೀ ಮಾನವನಾಗಿರೋಂಥದ್ದೆಲ್ಲ ಕಸ ತಗೊಂಡು ನಮ್ ಏರಿಯಾದಾಗ ಬರ್ತಾರೆ. ಅಲ್ಲಿಂದ ಕೋನಾಪುರ ಪೇಟೆ I B ಮುಖಾಂತರ ಇರ್ಬೋದು, ಈ ಕಡೆ ಸಣಬಜಾಲಿಂದ ಇರ್ಬೋದು, ಈ ಕಡೆಯಿಂದ ನಮ್ಮ ಏರಿಯಾಕ್ಕೆ ಬರ್ತದ. ಬರ್ಬೇಕಾದ್ರೆ ಒಂದು ಗೊಜ್ಜು ಸೋರ್ಸ್ಕೊಂತ ಬರಕತ್ತ ಒಂದು ಟ್ರ್ಯಾಕ್ಟರ್. ಈ ತರ ಕಸ ಇದ್ರೆ ಕಸ ಎಲ್ಲ ಬೀಳ್ಸ್ಕೊಂತ ಹೋಗ್ತಾರ. ಹಂಗಾಗಿ ಕಸ ವಿಲೇವಾರಿ ಘಟಕ ಸುತ್ತಮುತ್ತ ಒಂದು ಬಫರ್ ಝೋನ್ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಕಿಲೋಮೀಟರ್ ಸುತ್ತಮುತ್ತ ಯಾವ್ದು ಅಕ್ಕಿ ಮಿಲ್ ಇರಬಾರ್ದು, ಬೇಳೆ ಮಿಲ್ ಇರಬಾರ್ದು, ಮತ್ತೇನು ಅಲ್ಲಿ ಯಾವುದೇ ಅಂತ ತಿನ್ನುವಂತ ಒಂದು ಆಹಾರನು ಬೆಳಿಬಾರ್ದು ಅಂತ ಏರಿಯಾದಾಗ ಹಂಗೆ ಇರ್ತದೆ. ಈಗ ಒಂದು ಕಸ ವಿಲೇವಾರಿ ಘಟಕ ಮಾಡಿದ್ದಾರೆ. ಈಗ ಒಂದು ಈಗ ಈಗ ಸ್ವಲ್ಪ ಕಸ ಎಲ್ಲ ಜಾಸ್ತಿ ಆಗ್ಯದ, ಈಗ ಹೊಂಟದ. ಇನ್ನು ಸ್ವಲ್ಪ ದಿನಕ್ಕ ಮುಂದ ಅಲ್ಲಿ ಹೊಲ ಹೊಲನು ಬೆಳೆಯಕ್ ಬರೋದಿಲ್ಲ, ಮತ್ತೆ ಹೊಲ ಇದ್ದವನು ಭೂಮಿನೂ ಆ ರೇಟಿಗೆ ಹೋಗೋದಿಲ್ಲ, ಮುಂದೆ ತೊಂದರೆ ಆಗ್ತದ. ಅದಾದ ನಂತರ ಒಂದು ಐದುನೂರು ಮೀಟರ್ ಸಮೀಪದಲ್ಲೇ ಒಂದು ಇದಾದ ಸಂಜೀವರಾಯ ದೇವಸ್ಥಾನ ಅಂತ. ಇದೆಲ್ಲ ದೇಶದ ಇದೇನಂತ ನಮ್ಮ ದೇಶದಲ್ಲೇ ಪ್ರಖ್ಯಾತ ಅಂತ ವ್ಯಾಸರಾಯರು ಗುಡಿ ಕಟ್ಸಿರುವಂತದ್ದು ಐನೂರು ಮೀಟರ್ನಲ್ಲೇ ಅದ. ಮತ್ತೆ ಈ ಕಡೆ ಮುಷ್ಟಿ ರೋಡಿಗೆ ಹೋದ್ರೆ ಒಂದು ಕಿಲೋಮೀಟರ್ ಒಳಗೆ ದೇವಸ್ಥಾನ ಅಂತ. ಇಂಥ ಇಷ್ಟೆಲ್ಲ ಪ್ರಸಿದ್ಧ ದೇವಸ್ಥಾನಗಳು ಇರೋದ್ರಲ್ಲಿ ಇದು ಈ ಮಾಡಿರೋದಂತೂ ಇದನ್ನ ಕಸ ವಿಲೇವಾರಿ ಘಟಕ ಮಾಡಿರೋದು ಅವೈಜ್ಞಾನಿಕ. ಇದನ್ನ ಸ್ಥಳಾಂತರ ಮಾಡ್ಬೇಕಂತ ಒಂದು ನಾಲ್ಕನೇ ಪಾಯಿಂಟ್ ಇದೆ. ಆಮೇಲೆ ಐದನೇ ಪಾಯಿಂಟ್, ವಿದ್ಯುತ್ ಮತ್ತು ಮೂಲ ಸೌಕರ್ಯ ಸೌಕರ್ಯ. ನಮ್ಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕರೆಂಟೇ ಇಲ್ಲ. ಕೋನಾಪುರ ಪೇಟ್ನ್ಯಾಗ ಹೈಯೆಸ್ಟ್ ಕರೆಂಟ್ ತೆಗೆಯೋದು ನಮ್ಮ ಶೋ ಅವ್ರಿಗೆ ಗೊತ್ತಿರ್ತದ, ಬಹಳ ಬಹಳ ಸ್ಟ್ರಿಕ್ಟ್ ಅಲ್ಲಿ. ಏನ್ರಿ ಲಕ್ಷ್ಮಣ್, ಮೂರು ನಾಲ್ಕು ತಾಸು ದಿನಕ್ಕೆ ಬೇರೆ ಲೈನ್ ಇಲ್ಲ ಅಂದ್ರೆ ನಮ್ ಕಡೆ ತೆಗೆ ತೆಗಿತಾರ. ಅದ್ ರೀಸನ್ ಕೇಳಿದ್ರೆ ಏನ್ ಹೇಳ್ತಾರ ಅವರು, ಆ ಕಡೆ ಎಲ್ಲ ಕ್ರಷರ್ ಮಷಿನ್ಗೆ ಮತ್ತೆ ರೈಸ್ ಮಿಲ್ಗೆ ಏನು ಇಂಡಸ್ಟ್ರಿ ಲೈನ್ ಹೋಗ್ಯದ, ನಮ್ ಅದಕ್ಕೆ ಸಪರೇಟ್ ಮಾಡ್ಬೇಕು. ಅದ್ ಬಿಟ್ಟು ಏನ್ ಮಾಡಿದಾರೆ, ಇದು ಊರಿನ ಲೈನ್ ಅಲ್ಲಿಂದನೇ ಕೊಟ್ಟಾರ. ಅಲ್ಲಿ ಏನ್ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ನಮ್ಗೆ ಅವ್ರು ಎಲ್ ಸಿ ತಗೊಂಡ್ಬಿಡ್ತಾರೆ, ಬಂದ್ ಮಾಡ್ತಾರೆ. ಅದು ರಿಪೇರಿ ಆಗೋವರೆಗೂ ಅವೆಲ್ಲ ಮಷಿನರಿ ರಿಪೇರಿ ಆಗೋವರೆಗೂ ನಮ್ಗೆ ವಿದ್ಯುತ್ ಇರಂಗಿಲ್ಲ. ಹಿಂಗಾಗಿ ಏನಾದ್ರೂ ಮೂರಿಂದ ನಾಲ್ಕು ತಾಸು ದಿನಕ್ಕೆ ಮೂರಿಂದ ನಾಲ್ಕು ತಾಸು ವಿದ್ಯುತ್ ಇರೋದಿಲ್ಲ. ಹಂಗಾಗಿ ಅದಕ್ಕೆ ಏನಂದ್ರೆ ಸಪರೇಟ್ ಲೈನ್ ಮಾಡ್ರಿ, ಇಂಡಸ್ಟ್ರಿ ಲೈನ್ ಅಂತ ಏನಿದೆ ಅದಕ್ಕೆ ಸಪರೇಟ್ ಲೈನ್ ಮಾಡಿ ಕೊಡ್ರಿ, ನಮ್ಗೆ twenty four into seven current ಕೊಡ್ರಿ ಅಂತ ನಾಲ್ಕನೇ ಒಂದು. ಇದು ಐಬಿಯಿಂದ ಏನು ನಮ್ಮ ಕೋನಾಪುರ ಪೇಟೆಗೆ ಹೋಗ್ಬೇಕಾದ್ರೆ ಎಡಗಡೆ ಸರ್ಕಾರಿ ಜಾಗ ಇದೆ. ಅಲ್ಲಿ ಮೊದಲು ಎಲ್ಲ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟ ಕೆಲವು ಮನೆಗಳಿದ್ವು, ಅವನ್ನೆಲ್ಲ ಖಾಲಿ ಮಾಡಿಸಿ ಖಾಲಿ ಮಾಡಿದ್ರು. ಮಾಡಿದ್ಮೇಲೆ ಈಗೆಲ್ಲ ಕಸ ಹಾಕೋದು, ಯಾರು ಬೇಕಾದ್ರೂ ಡಬ್ಬಿ ಇಡೋದು, ಈ ರೀತಿ ಇದಾಗ್ತಾ ಇದೆ. ಸರ್ಕಾರಿ ಮತ್ತೇನು ಸರ್ಕಾರಿ ಜಾಗ ಖಾಲಿ ಮಾಡಿದ್ರು, ಮತ್ತೆ ಅದು ಕಸ ಹಾಕೋದು, ಬೇಲಿ ಬೆಳೆದವು, ಇವೆಲ್ಲ ಇದಾಗಿದೆ. ಅದನ್ನ ಕ್ಲೀನ್ ಮಾಡ್ರಂತ ಅಲ್ಲಿ ಒಂದು ಗಾರ್ಡನ್ ಮಾಡ್ರಂತ ಈಗಾಗಲೇ ಜಯಪ್ರಕಾಶ್ ಅಣ್ಣವ್ರನ್ನು ಎಷ್ಟೋ ಸಲ ಪುರಸಭೆಗೆ ತಿಳಿಸಿದ್ದಾರೆ. ಆ, ಮತ್ತೆ ನಮ್ಮ ಹಿರಿಯ ಪತ್ರಕರ್ತರ ನಮ್ಮ ಪರಮೇಶ್ವರ್ ಅಣ್ಣವರನ್ನು ನೂರ್ ನೂರೈವತ್ತು ಮೀಟರ್ ಅಷ್ಟೇ ಸಮಸ್ಯೆ ಅದ. ಕಾಂಪನ್ಸೇಷನ್ ಕೊಟ್ಟಿರಂಗಿಲ್ಲ ಅಂತ ಸ್ಟೇ ಹೋಗ್ಯಾರ ಅಂತ ನಾನು ಅನ್ಕೊಂಡಿದ್ದೀನಿ ಸರ್, ಅಷ್ಟು ಗೊತ್ತಿಲ್ಲ.
ಇನ್ನೊಂದು
ಅದು ನೂರೈವತ್ತು ಮೀಟರ್ ಈಗ ಮಾರ್ಕೆಟ್ ರೇಟ್ಗಿಂತ ಮೂರು ನಾಲ್ಕು ಪಟ್ಟು ಜಾಸ್ತಿ ಕೊಟ್ರೆ ಅವರು ಬಿಡ್ತಾರಲ್ಲ ಸರ್. ಈ ದಾರಿ ಬಿಡಬಾರ್ದು ಅಂತ ಏನೇನು ಇಲ್ಲಲ್ಲ. ಕಾಂಪನ್ಸೇಷನ್ ಕೊಟ್ರೆ ಸರ್ಕಾರ ತಗೋಬಹುದು, ಕಾಂಪನ್ಸೇಷನ್ ಕೊಟ್ಟು ತಗೋಬಹುದು. ಈಗ ಅಲ್ಲಿ ಒಂದು ಈಗ ಸದ್ಯದಲ್ಲಿ ಒಂದು ನೂರೈವತ್ತು ಮೀಟರ್ ಆದ ಆ ಆದ್ರೇನು ಈ ಹೆವಿ ಟ್ರಾಫಿಕ್ ಆದ ಸರ್. ಕೋನಾಪುರ ಕಡೆಯಿಂದ ಒಂದು ಒಂದು ಒಂದು
ಹೌದು, ಭಾಳ ಭಾಳ
Heavy
ಗಾಡಿ ಬಂತಂದ್ರೆ ನಾವು ಅಲ್ಲಿಂದ ಇದನ್ನ ದಾಟಿ ನಾವು ಮುಂದೆ ಬರಂಗಿಲ್ಲ ಐದು ತನ.
minimum half an hour kilometer half an hour ನಿಂದಿರ್ಬೇಕಾಗತ್ತೆ. ಅದು ಸಮಸ್ಯೆ, ಟ್ರಾಫಿಕ್ ಸಮಸ್ಯೆ.
ಸಮಸ್ಯೆ ಐತಿ, ಭಾಳ ಸಮಸ್ಯೆ.
ಹಂಗಾಗಿ ಈ ಇದು ಎ- ಎರಡು ರೋಡ್ ಆಗ್ಬೇಕು.
ಯಾಕಂದ್ರೆ ಇಡೀ ತಾಲೂಕಿಗೆಲ್ಲ ಮೈನ್ಸ್ ಇರೋದೇ ಅಲ್ಲೇ, ನಮ್ಮ ಏರಿಯಾದಾಗನೇ ಬರ್ಬೇಕು. ಉಸುಕ್ ಆಯ್ತು, ಕ್ರಷರ್ ಆಯ್ತು, ಮೊರಮ್ ಆಯ್ತು, ಪ್ರತಿಯೊಂದು.
ಹಂಗಾಗಿ ಎಲ್ಲಾ ಕಡೆ ನೋಡ್ರಿ ಸರ್, ಎಲ್ಲ ಮೈನ್ಸ್ ಇದ್ದ ಕಡೆಲ್ಲ ಊರ್ ಹೊರಗೆ ರೋಡ್ ಇಲ್ಲ.
ಹೌದು, ಕರೆಕ್ಟ್. ಹಾಂ.
ಆ ಕಾಲುವೆ ಮೇಲಿಂದ ಮಾಡಿದ್ರೇನು ಸ್ವಲ್ಪ ಈ ಟ್ರಾಫಿಕ್ ಕಡಿಮೆ ಆಗ್ತದ. ಕಾಲುವೆ ಬಿಟ್ಟು ಆಮೇಲೆ ಈ ಕಡೆ ರೈಲ್ವೆ ಸ್ಟೇಷನ್ ಒಂದು ಬಂದದ, ಅಲ್ಲಿಂದ ತಗೊಂಡು ನೀವು ಈ ಕಡೆ ಅದು ಏನಂತಾರ ನಮ್ಮ ರಪಣಕಲ್ಗೆ ಕೊಟ್ರೆ ರಪಣಕಲ್ ಕ್ರಾಸ್ ಅಂತ ಬರುತ್ತ, ಅಲ್ಲಿ ಸೇರಿಸಿದ್ರೇನು ನಡೀತದ. ಆ, ಅಲ್ಲಿ ಅಲ್ಲಿ ಬಂದ್ರೆ ಆ ಕಡೆಯಿಂದ ಏನಾಗ್ತಂದ್ರೆ ಕ್ರಷರ್ ಮಷಿನ್ ಅವರು ಅಲ್ಲಿಂದ ಬರ್ಬೋದು.
ಇಲ್ಲ, ಏನಾದರೂ ಕೆನ ಕೆನಾಲ್ ಅಲ್ಲ ಅಲ್ಲ, ಅಂದ್ರೆ ಈಗ ಕೆನಲ್ ಐತಲ್ಲ, ಕೆನಲ್ ಆ ಕಡೆ ಒಂದು ಇದು ರೋಡ್ ಕೊಟ್ಟರೆ ಆ ಕಡೆ ಅರ್ಧ ಅರ್ಧ ಟ್ರಾಫಿಕ್ ಆ ಕಡೆ ಹೋಗ್ತದೆ ಅಂತ ಅಷ್ಟೇ ಅಲ್ಲ, ಹೌದಲ್ಲ?
ಹಾ ಹಾ ಸರ್, ಹೌದು ಸರ್, ಆ ಆ ಥರ.
ಈಗ ಏನಾದ್ರು ಈಗ ಈ.
ಈ ಸಂದರ್ಭದಲ್ಲಿ ನರಸಿಂಹ ಯಳವರ್, ವೆಂಕಟೇಶ್ ಯಾದವ್, ಅನಿಲ್ ಗೌಡ, ವೀರೇಶ್ ಯಾದವ್ ಇದ್ದರು.